ಮಕ್ಕಳೇ, ಬಹಳ ವರ್ಷಗಳ ಹಿಂದೆ ವಿಜಯನಗರ ಸಾಮ್ರಾಜ್ಯದ ತೆನಾಲಿ ಎಂಬ ಊರಲ್ಲಿ ರಾಮ ಅನ್ನೋ ಒಬ್ಬ ಸೋಮಾರಿ ಯುವಕ ಇದ್ದ. ಅವನು ತನ್ನ ತಾಯಿಗೂ ಸಹಾಯ ಮಾಡುತ್ತಿರಲಿಲ್ಲ. ಹೀಗಿರುವಾಗ ಒಂದ್ಸಲ ಆ ಊರಿಗೆ ಬರಗಾಲ ಬಂತು. ಮಳೆ ಬೆಳೆ ಯಾವುದೂ ಇಲ್ಲದ ಹಾಗಾಯಿತು. ಸ್ವಲ್ಪ ದಿನಗಳ ನಂತರ ಒಬ್ಬ ಸನ್ಯಾಸಿ ಆ ಊರಿಗೆ ಬಂದ. ಅವತ್ತೇ ಜೋರಾಗಿ ಮಳೆ ಬರೋದಕ್ಕೆ ಶುರುವಾಯಿತು. ಎಲ್ಲ ಜನ ಏನಂತ ಮಾತಾಡ್ಕೊಂಡ್ರು ಅಂದರೆ,
ಇವರು ಸಾಮಾನ್ಯ ಮನುಷ್ಯರಲ್ಲ, ಇವರು ಬಂದಿದ್ದಕ್ಕೆ ನಮ್ಮೂರಿಗೆ ಮಳೆ ಬಂತು.
ಅಂತ ಮಾತಾಡ್ಕೊಂಡ್ರು. ಆದರೆ ರಾಮ ಮಾತ್ರ
ಅಯ್ಯೋ, ಈ ಜನಕ್ಕೆ ಬುದ್ಧಿನೇ ಇಲ್ಲ.
ಅಂತ ಬೈದ್ಕೊಂಡ. ಸನ್ಯಾಸಿ ಇದನ್ನೆಲ್ಲ ನೋಡ್ತಿದ್ದ. ಈ ಯುವಕನಿಗೆ ಏನಾದರೂ ಉಪಯೋಗಕ್ಕೆ ಬರೋದನ್ನ ಹೇಳ್ಕೊಡ್ಬೇಕು ಅಂತ ಅಂದ್ಕೊಂಡು ಅವನನ್ನು ಕರೆದು ಹೇಳ್ದ, ನೋಡಪ್ಪ, ನನಗೂ ವಯಸ್ಸಾಯಿತು. ನನಗೆ ಗೊತ್ತಿರೋ ಒಂದು ವಿಶೇಷ ಮಂತ್ರನ ಯಾರಿಗಾದರೂ ಹೇಳ್ಕೊಡೋಣ ಅಂದರೆ ನನಗೆ ಯಾರೂ ಇಲ್ಲ. ಆದರೆ ಆ ಮಂತ್ರನ ನಿನಗೆ ಹೇಳ್ಕೊಡ್ತೇನೆ. ಅದನ್ನು ಈ ರಾತ್ರಿ ಮಹಾಕಾಳಿ ದೇವಸ್ಥಾನಕ್ಕೆ ಹೋಗಿ 1000 ಸಲ ಹೇಳಿದ್ರೆ ದೇವಿ ಪ್ರತ್ಯಕ್ಷ ಆಗ್ತಾಳೆ. ಆಗ ನಿನಗೆ ಬೇಕಾದ ವರ ಕೇಳಬಹುದು ಅಂತ ಹೇಳ್ದ. ರಾಮನಿಗೆ ಒಳ್ಳೆ ಜ್ಞಾಪಕ ಶಕ್ತಿ ಇದ್ದದ್ರಿಂದ ಅದನ್ನು ಚೆನ್ನಾಗಿ ನೆನ್ಪಿಟ್ಕೊಂಡ. ಆ ರಾತ್ರಿ ಎಲ್ಲರೂ ಮಲಗದ ಮೇಲೆ ನಿಧಾನವಾಗಿ ಎದ್ದು ಊರು ಹೊರಗಡೆ ಇದ್ದಂತಹ ಕಾಳಿ ದೇವಸ್ಥಾನಕ್ಕೆ ಹೋದ. ಭಕ್ತಿಯಿಂದ ಮಂತ್ರ ಹೇಳೋದಕ್ಕೆ ಶುರು ಮಾಡ್ದ. 1000 ಮಂತ್ರ ಹೇಳಿ ಮುಗಿಸಿದಾಗ ಕಾಳಿಕಾ ಮಾತೆ ಪ್ರತ್ಯಕ್ಷವಾದರು. 1000 ತಲೆಗಳಿರುವಂತಹ ಉಗ್ರ ರೂಪದ ಕಾಳಿಯನ್ನು ನೋಡಿ ರಾಮ ಭಯಪಡೋ ಬದಲು ಜೋರಾಗಿ ನಗೋಕ್ಕೆ ಶುರು ಮಾಡ್ತಾನೆ. ದೇವಿಗೆ ಸಿಟ್ಟು ಬರುತ್ತೆ.
ಯಾಕೆ ನಗ್ತಿದೀಯಾ?
ಅಂತ ಕೇಳ್ತಾಳೆ. ರಾಮ ನಗ್ತಾನೆ ಹೇಳ್ತಾನೆ,
ಕ್ಷಮಿಸ್ತಾಯಿ, ಆದರೆ ತಮಾಷೆ ಏನಂದ್ರೆ ಒಂದು ಮೂಗಿರೋ ನನಗೆ ನೆಗಡಿಯಾದರೆ ಒರೆಸ್ಕೊಳ್ಳೋದು ಕಷ್ಟ. ಆದರೆ 1000 ಮೂಗು ಮತ್ತು ಎರಡೇ ಕೈ ಇರೋ ನೀನು ನೆಗಡಿಯಾದರೆ ಹೇಗೆ ನಿಭಾಯಿಸ್ತೀಯಾ ಅಂತ ನೆನೆಸ್ಕೊಂಡು ತುಂಬ ನಗು ಬಂತು ತಾಯಿ ಅಂತ ಹೇಳ್ತಾನೆ.
ಆಗ ಕಾಳಿಕಾ ಮಾತೆಗೂ ನಗು ಬರುತ್ತೆ. ರಾಮನಿಗೆ ನೀನು ವಿಕಟ ಕವಿ ಅಥವಾ ಹಾಸ್ಯ ಕವಿ ಅಂತ ಹೆಸರುವಾಸಿಯಾಗು, ಅಷ್ಟೈಶ್ವರ್ಯಗಳನ್ನು ಹೊಂದು ಅಂತ ವರ ನೀಡಿ ಮಾಯವಾಗ್ತಾಳೆ.